ವಿದ್ಯಾರ್ಥಿಗಳೇ, ಹಿಂದಿನ ವಿಡಿಯೋದಲ್ಲಿ ನಾವು ಜೂನ್ ವಾರ್ಷಿಕ ಪರೀಕ್ಷೆ ಎರಡರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತಗೊಂಡಿದ್ದೆ. ಅದರಲ್ಲಿ ಹದಿನಾರನೇ ಕ್ವಶನ್ ತನಕ ನಾವು ನೋಡಿದ್ದೆ. ಅದಾದಮೇಲೆ ಮುಂದುವರೆದಿರ್ತಕ್ಕಂಥ ಕ್ವಶನನ್ನು ನೋಡೋಣ. ಹದಿನೇಳನೇದು, ಸಿಕ್ಸ್ ಪ್ಲಸ್ ರೂಟ್ ಟು ಒಂದು ಭಾಗಲಬ್ಧ ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಕೊಟ್ಟಿದ್ದಾನೆ. ಹಾಗೆಯೇ ಇನ್ನೊಂದು, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಎಕ್ಸಿನ ಬೆಲೆ ವೈನ ಬೆಲೆಯನ್ನು ಕಂಡುಹಿಡಿತಕ್ಕಂಥದ್ದು. ನೆಕ್ಸ್ಟ್ ಬಂತು five plus eight plus eleven plus ಹತ್ತು ಪದಗಳವರೆಗಿನ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿತಕ್ಕಂಥದ್ದು. ನೆಕ್ಸ್ಟು ಎರಡು ಎಕ್ಸ್ ಸ್ಕ್ವಯರ್ ಮೈನಸ್ ಐದು x plus three is equal to zero ಈ ಸಮೀಕರಣವನ್ನು ಸೂತ್ರದ ಸಹಾಯದಿಂದ ಕಂಡುಹಿಡಿತಕ್ಕಂಥದ್ದು. Root three tan theta is equal to one ಮತ್ತು ಟೀಟಾ ಲಘು ಕೋನವಾದಾಗ sine three theta plus cos two ಟೀಟಾದ ಬೆಲೆ. ಹಾಗೆಯೇ ಇದರಲ್ಲಿ choice one plus cos theta one minus cos theta is equal to cosecant theta plus cot theta whole square ಎಂದು ಸಾಧಿಸಿ ಅಂತ ಕೊಟ್ಟಿದ್ದಾನೆ. ಈಗ ಒಂದೊಂದನ್ನೇ ನೋಡ್ತಾ ಹೋಗೋಣ. ಮೊದಲನೇದಾಗಿ ಹದಿನೇಳನೇ ಕ್ವಶನನ್ನು ನಾವು ತಗೊಳ್ಳೋದಾದ್ರೆ, ಹದಿನೇಳನೇ ಕ್ವಶನ್ ಏನಿದೆ, ಆರು ಪ್ಲಸ್ ರೂಟ್ ಟು ಅಂತಕ್ಕಂಥದ್ದನ್ನು ಅಭಾಗಲಬ್ಧ ಸಂಖ್ಯೆ ಅಂತಂದೇಳಿ ತೋರಿಸ್ರಿ ಅಂತ ಕೇಳಿದ್ದಾನೆ. ಅದಕ್ಕೆ ನಾವೇನು ಮಾಡೋಣ, ಸಿಕ್ಸ್ ಪ್ಲಸ್ ರೂಟ್ ಟೂ ಅನ್ನು ಒಂದು ಭಾಗಲಬ್ಧ ಸಂಖ್ಯೆ ಎಂದು ಊಹಿಸೋಣ. ಅದನ್ನು ಊಹೆ ಮಾಡಿಕೊಂಡ್ರೆ ಅಲ್ಲಿಗೆ ಸಿಕ್ಸ್ ಪ್ಲಸ್ ರೂಟ್ ಟೂ ಅಂತಕ್ಕಂಥದ್ದು ಭಾಗಲಬ್ಧ ಸಂಖ್ಯೆ ಅಂದರೆ ಅದು ಪಿ ಬೈ ಕ್ಯೂ ರೂಪದಲ್ಲಿರಬೇಕು. ಹಾಗಾಗಿ ನಾವು ಎ ಬೈ ಬಿ ರೂಪಕ್ಕೆ ಬರ್ಕೊಳ್ಳೋಣ. ಆಗುವಂತೆ ಎ ಮತ್ತು ಬಿಗಳು ಇವು ಇದರಲ್ಲಿ b not equal to zero ಆಗಿರಬೇಕು, ಸಹ ಅವಿಭಾಜ್ಯಗಳಾಗಿವೆ. ಅದರಿಂದ ಇದನ್ನು ಆಲ್ಟರ್ನೇಟ್ ಆಗಿ ಬರ್ಕೊಂಡ್ರೆ root two is equal to a by b, ಈ ಸಿಕ್ಸನ್ನು ಈ ಕಡೆಗೆ ತಗೊಂಬರೋಣ. Next root two is equal to a ಲಾಸ ತಗೊಂಡ್ರೆ ಸಿಕ್ಸ್ ಬಿ ಬೈ ಬಿ ಆಯಿತು. ಅಲ್ಲಿಗೆ ಇಲ್ಲೇನಾಯಿತು, ಪಿ ಬೈ ಕ್ಯೂ ರೂಪಕ್ಕೆ ಬಂತು. ಅಂದರೆ ಎಡಗಡೆ ಭಾಗ ಮತ್ತು ಬಲಗಡೆ ಭಾಗ ಸಮ ಇರೋದ್ರಿಂದ ಎ ಮತ್ತು ಬಿ ಬಿಗಳು ಪೂರ್ಣಾಂಕಗಳಾಗಿರುವುದರಿಂದ A minus six B by B ಅಂತಕ್ಕಂಥದ್ದು ಏನಾಗುತ್ತೆ? ಪಿ ಬೈ ಕ್ಯೂ ರೂಪದಲ್ಲಿರೋದ್ರಿಂದ ಇದು ಭಾಗಲಬ್ಧ ಸಂಖ್ಯೆಯಾಗಿದೆ. ಬಲಗಡೆ ಭಾಗ ಭಾಗಲಬ್ಧ ಸಂಖ್ಯೆ ಆದಮೇಲೆ ಎಡಗಡೆ ಭಾಗನೂ ಕೂಡ, ಅಂದರೆ ರೂಟ್ ಟು ಅಂತಕ್ಕಂಥದ್ದು ಕೂಡ ಭಾಗಲಬ್ಧ ಸಂಖ್ಯೆಯಾಗಿದೆ. ಆದರೆ ನಮಗೆ ಗೊತ್ತಿರೋ ಹಾಗೆ ರೂಟ್ ಟು ಒಂದು ಭಾಗಲಬ್ಧ ಸಂಖ್ಯೆ ಎಂಬ ಸಂಗತಿಯು ಸತ್ಯ ಸಂಗತಿಗೆ ವಿರುದ್ಧವಾಗಿದೆ. ಅದರಿಂದ ಅಲ್ಲಿಗೇನಾಗುತ್ತೆ? ಸಿಕ್ಸ್ ಪ್ಲಸ್ ರೂಟ್ ಟು ಒಂದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪು. ತಪ್ಪಾದ ಮೇಲೆ ಸಿಕ್ಸ್ ಪ್ಲಸ್ ರೂಟ್ ಟು ಅಂತಕ್ಕಂಥದ್ದು ಅಭಾಗಲಬ್ಧ ಸಂಖ್ಯೆ ಆಗುತ್ತೆ. ಇದು ನಮಗೆ ಈ ಕ್ವಶನಲ್ಲಿ ತಗೊಳ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೊಂಡ್ರೆ ಇದರಲ್ಲಿ ನಮಗಿರ್ತಕ್ಕಂಥ ಕ್ವಶನ್ ಹದಿನೆಂಟನೇ ತಗೊಳ್ಳೋದಾದ್ರೆ ಮೂರು ಎಕ್ಸ್ ಪ್ಲಸ್ ನಾಲ್ಕು y is equal to ten, ಎರಡು ಎಕ್ಸ್ ಮೈನಸ್ ಎರಡು ವೈ is equal to ಎರಡು. ಇದು ಮೊದಲನೇದು ಮತ್ತು ಎರಡನೇದು ಅಂತ ಇಟ್ಕೊಂಡು ಈ ಎರಡು ಈಕ್ವೇಷನಲ್ಲಿ ಎಕ್ಸ್ ಮತ್ತು ವೈ ಬೆಲೆಯನ್ನು ಕಂಡುಹಿಡಿಬೇಕು, ಅದು ವರ್ಜಿಸುವ ವಿಧಾನದಿಂದ. ಹಾಗಾಗಿ ಎರಡನೇ ಸಮೀಕರಣಕ್ಕೆ ಸಮೀಕರಣವನ್ನು ಎರಡರಿಂದ ಗುಣಿಸಿ. ಅವಾಗ ಏನಾಗುತ್ತೆ? ಎರಡು ಎಕ್ಸ್ ಮೈನಸ್ ಎರಡು ವೈ is equal to ಎರಡು ಇಂಟು ಎರಡು ಅಂದರೆ ಎರಡು ಎರಡಲೆ ನಾಲ್ಕು, ಎರಡು ಎರಡಲೆ ನಾಲ್ಕು, ನಾಲ್ಕು. ಇದನ್ನು ಮೂರು ಅಂತ ಇಟ್ಕೊಳ್ಳೋಣ. ಅವಾಗ ಒಂದು ಮತ್ತು ಮೂರರಿಂದ ಏನಾಗುತ್ತೆ? ಮೂರು ಎಕ್ಸ್ ಪ್ಲಸ್ ನಾಲ್ಕು y is equal to ten, ನಾಲ್ಕು ಎಕ್ಸ್ ಮೈನಸ್ ನಾಲ್ಕು y is equal to four. ಇವೆರಡನ್ನು ಕ ನಾವು ಕೂಡಿಬಿಟ್ರೆ ಏನಾಗುತ್ತೆ? ಇದು ಪ್ಲಸ್ ಇದೆ, ಇದು ಮೈನಸ್ ಇದೆ. ನಾಲ್ಕು ವೈ ನಾಲ್ಕು ವೈ ಕ್ಯಾನ್ಸಲ್. ಮೂರು ಪ್ಲಸ್ ನಾಲ್ಕು ಏಳು ಎಕ್ಸ್, ಹತ್ತು ಪ್ಲಸ್ ನಾಲ್ಕು ಹದಿನಾಲ್ಕು. ಅಲ್ಲಿಗೆ ಎಕ್ಸ್ is equal to ಹದಿನಾಲ್ಕು ಬೈ ಏಳು ಅಂದರೆ implies x is equal to ಎರಡಾಗುತ್ತೆ. ಈ ಎರಡನ್ನು ಈಕ್ವೇಶನ್ ಒಂದರಲ್ಲಿ ಆದೇಶ ಮಾಡಿದಾಗ ಏನಾಗುತ್ತೆ? ಈಕ್ವೇಷನ್ ಇರ್ತಕ್ಕಂಥದ್ದು ಮೂರು ಎಕ್ಸ್ ಪ್ಲಸ್ ನಾಲ್ಕು y is equal to ten ಇದೆ. ಆವಾಗ ಇದರಲ್ಲಿ ನಮಗೆ ಬರ್ತಕ್ಕಂಥ ಬೆಲೆ ಮೂರು ಇಂಟು ಎರಡು ಪ್ಲಸ್ ನಾಲ್ಕು ವೈ is equal to ಹತ್ತು, ಆರು ಪ್ಲಸ್ ನಾಲ್ಕು ವೈ is equal to ಹತ್ತು, ನಾಲ್ಕು ವೈ is equal to ಹತ್ತು. ಇದನ್ನು ಈ ಕಡೆಗೆ ತೊಗೊಂಬಂದರೆ ನಾಲ್ಕು ಆರು ಆಯಿತು. ಇಲ್ಲಿ ನಾಲ್ಕು ವೈ is equal to ನಾಲ್ಕು, ವೈ is equal to ನಾಲ್ಕು ಬೈ ನಾಲ್ಕು implies y is equal to one. X is equal to ಎರಡು, y is equal to one ಆಯಿತು. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಈ ನೆಕ್ಸ್ಟ್ ಕ್ವಶನ್ನಲ್ಲಿ ಏನಿದೆ? Five plus eight plus eleven plus dot ಹತ್ತು ಪದಗಳವರೆಗೆ. ಇದರಲ್ಲಿ ಮೊತ್ತ ಕೇಳಿದ್ದಾನೆ. ಹಾಗಾಗಿಬಿಟ್ಟು ಎ ಬೆಲೆ ಎ ಬೆಲೆ ಫೈವ್, ಡಿ ಬೆಲೆ ಮುಂದಿನ ಪದದಿಂದ ಹಿಂದಿನ ಪದವನ್ನು ಕಳೆದ್ರೆ ಎಂಟರಾಗ ಐದು ಕಳೆದ್ರೆ ಮೂರು, ಹನ್ನೊಂದರಾಗ ಎಂಟು ಕಳೆದ್ರೆ ಮೂರು, ಹಾಗಾಗಿ ಡಿ ಬೆಲೆ ಮೂರಾಯಿತು. ಎಷ್ಟು ಪದಗಳಿದ್ದಾವೆ? ಹತ್ತಿದೆ. ಮೊತ್ತ ಆಗಿರೋದ್ರಿಂದ S ten is equal to ಸೂತ್ರ S N is equal to N by two two A plus N minus one into D. ಈ ಸೂತ್ರಕ್ಕೆ ತಗೊಳ್ಳೋಣ. S ten is equal to N ten by two two into A five plus ten minus one ಅಂದರೆ ಎನ್ ಮೈನಸ್ ಒನ್ಗೆ ಡಿ ಬೆಲೆ ತ್ರೀ. ಅಲ್ಲಿಗೇನಾಯಿತು? ಎರಡ ಒಂದೇ ಎರಡು ಐದಲೆ ಐದು, ಎರಡು ಐದಲೆ ಹತ್ತು, ಒಂಬತ್ತು ಇಂಟು ಮೂರು is equal to ಐದು ಇಂಟು ಹತ್ತು, ಒಂಬತ್ತು ಮೂರಲೆ ಇಪ್ಪತ್ತೇಳು. ಅಲ್ಲಿಗೆ ಇಪ್ಪತ್ತೇಳು ಪ್ಲಸ್ ಹತ್ತು ಐದು ಇಂಟು ಮೂವತ್ತೇಳು ಆಯಿತು. ಅಲ್ಲಿಗೆ ಮೂವತ್ತೇಳು ಇಂಟು ಐದು ಅಂದರೆ ಏಳು ಐದು ಮೂವತ್ತೈದು, ಮೂರು ದಶಕ ಐದು ಮೂರು ಹದಿನೈದು, ಮೂರು ಹದಿನೆಂಟು, ನೂರ ಎಂಬತ್ತೈದು ಅಂತಕ್ಕಂಥದ್ದು ನಮ್ಮದು ಉತ್ತರ ಆಗುತ್ತೆ. ಹಾಗೆಯೇ ನೆಕ್ಸ್ಟ್ ಕ್ವಶನ್ ತಗೊಳ್ಳೋದು. ನೆಕ್ಸ್ಟ್ ಕ್ವಶನ್ ಏನಿದೆ ನಮ್ಮದು? ಎರಡು ಎಕ್ಸ್ ಸ್ಕ್ವೇರ್ ಮೈನಸ್ ಐದು ಎಕ್ಸ್ ಪ್ಲಸ್ ತ್ರೀ ಈ ಸಮೀಕರಣವನ್ನು ಸೂತ್ರದ ಸಹಾಯದಿಂದ ಬಿಡಿಸಿ ಅಂತ ಇದೆ. ಅದನ್ನು ತಗೊಳ್ಳೋಣ. ಇಪ್ಪತ್ತನೇ ಕ್ವಶನಲ್ಲಿ ಎರಡು x square minus five x plus one is equal to zero. ಯಾವಾಗಲೂ ಕೂಡ ವರ್ಗ ಸಮೀಕರಣವನ್ನು A x square B x plus C is equal to zero ರೂಪಕ್ಕೆ ತಗೋಬೇಕು. ಆವಾಗ ಎ is equal to ಎರಡು, B is equal to minus five, C is equal to sorry ಇದು ತ್ರೀ, C is equal to three. ಅಲ್ಲಿಗೆ ಸೂತ್ರ x is equal to minus b plus or minus root of b square minus ನಾಲ್ಕು ಎ ಸಿ ಬೈ ಎರಡು ಎ. ಇದಕ್ಕೆ ನಾವು ಬೆಲೆಯನ್ನು ಹಾಕಿದರೆ ಬಿ ಬೆಲೆ minus of minus five plus or minus minus five whole square minus ನಾಲ್ಕು ಎ ಬೆಲೆ ಎರಡು, ಬಿ ಬೆಲೆ ಮೂರು, ಎರಡು ಇಂಟು ಮೂರು ಡಿವೈಡ್ ಬೈ ಎರಡು ಇಂಟು ಎರಡು. ಅಲ್ಲಿ minus into minus plus five square root ಐದು ಐದಲೇ ಮೈನಸ್ ಇಂಟು ಮೈನಸ್ ಪ್ಲಸ್ ಐದು ಐದಲೇ ಇಪ್ಪತ್ತೈದು ಮೈನಸ್ ನಾಲ್ಕು ಎರಡು ಎಂಟು, ಎಂಟು ಮೂರಲೆ ಇಪ್ಪತ್ತ್ನಾಲ್ಕು, ಎರಡು ಎರಡಲೆ ನಾಲ್ಕು. ಅಲ್ಲಿಗೆ ಫೈವ್ ಪ್ಲಸ್ ಆರ್ ಮೈನಸ್ ಇಪ್ಪತ್ತೈದರ ನಾಲ್ಕು ಕಳೆದ್ರೆ ಒಂದು, ಒಂದರ ವರ್ಗಮೂಲ ಒಂದೇ ಆಗುತ್ತೆ. ಹಾಗಾಗಿ x is equal to five plus or minus one by four. ಅಲ್ಲಿಗೆ ಎಕ್ಸ್ is equal to ಐದು ಪ್ಲಸ್ ಒಂದು ಬೈ ನಾಲ್ಕು ಅಂದರೆ ಆರು ಬೈ ನಾಲ್ಕು, ಎರಡು ಮೂರಲೆ ಎರಡು ಎರಡಲೆ, ಇಲ್ಲಿ ಮೂರು ಬೈ ಎರಡು ಆಯಿತು. ಇನ್ನೊಂದು five minus one by four, four by four ಅಂದರೆ ನಾಲ್ಕು ಒಂದಲೇ ನಾಲ್ಕು ಒಂದಲೇ ಒಂದಾಯಿತು. ಎಕ್ಸಿನ ಬೆಲೆ ಮೂರು ಬೈ ಎರಡು, ಎಕ್ಸಿನ ಬೆಲೆ ಒಂದು ಅಂತಕ್ಕಂಥದ್ದಾಯಿತು. ನೆಕ್ಸ್ಟ್ ಕ್ವಶನ್ ತಗೊಳ್ಳೋದಾದರೆ root three tan theta is equal to one, theta ಲಘು ಕೋನವಾದಾಗ ಸೈನ್ ತ್ರೀ ಟೀಟಾ ಕಾಸ್ ಟೀಟಾದ ಬೆಲೆ, ಹಾಗೆಯೇ one plus cos theta one minus cos theta cosecant theta plus cot square theta ಎಂದು ಸಾಧಿಸಿ. ಇವೆರಡನ್ನೂ ಕೂಡ ನೋಡೋಣ. Root three tan theta is equal to one. ಅದನ್ನೇ ನಾವೇನು ಮಾಡ್ಬೋದು, tan theta is equal to root three ಕೆಳಗೆ ತಂದರೆ ಒನ್ ಬೈ ರೂಟ್ ತ್ರೀ ಆಯಿತು. Tan theta is equal to tan one by root three. ಇಲ್ಲಿ tan one by root three ಬೆಲೆಯನ್ನು ತಗೊಳ್ಳೋದಾದರೆ tan theta tan one by root three ಬೆಲೆ ತರ್ಟಿ ಡಿಗ್ರಿ ಆಗುತ್ತೆ. ಅಂದರೆ ಟ್ಯಾನ್ ತರ್ಟಿ, ಅಲ್ಲಿ tan tan cancel, theta is equal to thirty degree ಆಯಿತು. ಈಗ ಸೈನ್ ತ್ರೀ ಟೀಟಾ ಅಂದರೆ ಸೈನ್ ತ್ರೀ ಟೀಟಾ ಅಂತಂದು ಹೇಳಿದರೆ sine three into thirty is equal to sine ninety, sine ninety ಬೆಲೆ ಒನ್. ಹಾಗೆಯೇ cos two theta, cos two into thirty, ಅಲ್ಲಿಗೆ ಕಾಸ್ ಸಿಕ್ಸ್ಟಿ ಆಯಿತು. ಕಾಸ್ ಸಿಕ್ಸ್ಟಿ ಬೆಲೆ ಒನ್ ಬೈ ಟು. ಈಗ ನಾವು sine three theta plus cos two theta ತಗೊಂಡ್ರೆ ಸೈನ್ ತ್ರೀ ಟೀಟಾ ಮೇಲೆ ಒನ್, ಇದು one by two is equal to ಎರಡು ಒಂದು ಎರಡು ಪ್ಲಸ್ ಒಂದು ಬೈ ಎರಡು is equal to ಮೂರು ಬೈ ಎರಡು ಆಯಿತು. ಇದು ಫಸ್ಟ್ ಚಾಯ್ಸು.
ಇನ್ನೊಂದು ಕೊಟ್ಟಿದ್ದೇನೆ, ಅದನ್ನು ನೋಡೋಣ. ಇಲ್ಲಿ ಚಾಯ್ಸ್ ಇರ್ತಕ್ಕಂಥದ್ದು one plus cos theta by one minus cos theta. ಇದನ್ನು ನಾವು ಛೇದವನ್ನು ಒನ್ ಮೈನಸ್ ಕಾಸ್ ಟೀಟಾನ one plus cos theta divide by one plus cos theta. ಅಲ್ಲಿಗೆ ಏನಾಯಿತು? One plus cos theta one plus cos theta ಅಂದರೆ one plus cos theta whole square, ಅಂದರೆ ಎಕ್ಸ್ ಇಂಟು ಎಕ್ಸ್ ಇದ್ದ ಹಾಗೆ. ಹಾಗೆಯೇ one minus cos theta one plus cos theta ಅಂದರೆ A minus B A plus B ಇದ್ದ ಹಾಗೆ ಅದು one minus cos square theta ಆಗುತ್ತೆ. ಅಲ್ಲಿಗೆ ನಮಗೆ sine square theta plus cos square theta is equal to one, sine square theta is equal to one minus cos square theta ಆಗುತ್ತೆ. ಹಾಗಾಗಿ ಇದನ್ನೇನು ಮಾಡ್ಬೋದು? One plus cos theta whole square sine square theta ಅಂತ ಬರೆಯಬಹುದು. ಹಾಗೆಯೇ ಇದನ್ನ ಇನ್ನೂ ಒಂಥರ ಬರೀಬೋದು, one by cos theta one plus cos theta sine theta whole square. ಅದನ್ನ ಸಪ್ರೇಟ್ ಮಾಡಿದರೆ one by sine theta plus cos theta by sine theta whole square is equal to ಏನಾಗುತ್ತೆ? ಒನ್ ಮೈನಸ್ ಸೈನ್ ಥೀಟಾ ಅಂದರೆ cosecant theta plus cot theta whole square. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಲೆಕ್ಕಗಳನ್ನು ತಗೊಳ್ಳೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.